Hi guys, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ. ತುಂಬ ದಿನ ಆಯಿತು. ಇವತ್ತು ಒಂಥರ ನೆಮ್ಮದಿ ನನಗೆ. ನಾನು ಇಲ್ಲಿ ನಮ್ಮ ರೂಮಿಗೆ ಬರೋದು ಒಂದು 15 ದಿನ ಆಯಿತು. ಹಾಗೆ ಇವತ್ತು ನಿನ್ನೆ ಅಷ್ಟೇ ನಾನು ಸಂಜೆ ಬಂದಿತ್ತು, ನಾನು ಮನೆಯಲ್ಲಿದ್ದೆ. ಹಾಗೆ ಹಾಗೆ ತುಂಬ ಖುಷಿ ಆಗ್ತಾಯಿದೆ. ಇವಾಗ ಒಂದು ಒಳ್ಳೆ ವೀಡಿಯೋ ಮಾಡ್ಬೋದು ಇನ್ನು. ಗೈಸ್, ನನಗಂತೂ ಇವತ್ತು ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಾನು ಇವತ್ತು ಮಂಗಳೂರಿಗೆ ಬಂದಿದ್ದೇನೆ, ನನ್ನ ಮನೆಗೆ ಬಂದಿದ್ದೇನೆ ಮಂಗಳೂರಿಗೆ. ನನಗೆ ರೂಮ್ ಅಂತ ಹೇಳಲಿಕ್ಕೆ ಇಷ್ಟ ಇಲ್ಲ, ನನ್ನ ಮನೆ. ಅಲ್ಲಿ ಇಲ್ಲಿರುವಂಥ ನೆಮ್ಮದಿ ಉಂಟಲ್ಲ, ಎಲ್ಲಿ ಸಿಗುವುದಿಲ್ಲ ಮಾರ್ರೆ. ಒಂದು 15 ದಿನ ಬಿಟ್ಟು ನಾನು ಇಲ್ಲಿ ನಿಂತಿದ್ದೆ ಅಲ್ಲ, ಹಾಗೆ ತುಂಬ ನೆನಪಾಗ್ತಿತ್ತು ಈ ರೂಮ್ಸು. ಮತ್ತು ಇಲ್ಲಿ ಒಂಥರ ವಾತಾವರಣ ಎಲ್ಲ ತುಂಬ ಸಖತ್ತಾಗಿದೆ. ಹಾಗೆ ತುಂಬ ಮಿಸ್ ಮಾಡಿಕೊಂಡೆ ನಾನು ಈ ಮನೆ, ಮತ್ತು ನಿಮ್ಮನ್ನೆಲ್ಲರನ್ನು ಮಿಸ್ ಮಾಡಿಕೊಂಡೆ. ಯಾಕಂದರೆ ಯಾವತ್ತು ಡೈಲಿ ಲಾಗ್ಸ್ ನಾನು ಅಪ್ಲೋಡ್ ಮಾಡ್ತಿದ್ದೆ, ಅವತ್ತವತ್ತಿದ್ದು ಅವತ್ತವತ್ತು ಎಡಿಟ್ ಮಾಡಿ ಹಾಕ್ತಿದ್ದೆ. ನನಗೆ ಮನೆಗೆ ಹೋದ ನಂತರ ಆಗಿರಲಿಲ್ಲ ಇದು ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡಲಿಕ್ಕೆ. ಅಪ್ಲೋಡ್ ಮಾಡಲಿಕ್ಕೆ ಅಲ್ಲ, ವೀಡಿಯೋಸ್ ಮಾಡ್ತಾನೆ ಇರಲಿಲ್ಲ ನಾನು. ಅಂದರೆ ಇದು ಫ್ಯಾಮಿಲಿ ಅಂತ ಹೇಳಿದರೆ ಇರ್ತದಲ್ಲ, ಒಬ್ಬೊಬ್ಬರಿಗೆ ಸೋಷಿಯಲ್ ಮೀಡಿಯಾಕ್ಕೆ ಬರೋದು ಇಷ್ಟ ಇರೋದಿಲ್ಲ. ಮತ್ತು ಎಲ್ಲಿಯಾದರೂ ಎಡಿಟ್ ಮಾಡಿ ಹಾಕಿದ ಮೇಲೆ ಅದನ್ನು ಯಾಕೆ ಹಾಕಿದೆ, ಇದನ್ನು ಯಾಕೆ ಹಾಕಿದ್ದು ಅಂತ ಆ ಥರ ಎಲ್ಲ ಇದು ಕ್ವಶನ್ ಬರ್ತದೆ ಮನೆಯಲ್ಲೆಲ್ಲ ಮಾಡಿದರೆ ವೀಡಿಯೋಸು. ಅದಕ್ಕೆ ಬೇಡ ಅದೆಲ್ಲ ಕಿರಿಕಿರಿ ಅಂತೇಳಿ ನಾನು ವಾಪಸ್ ಇಲ್ಲೇ ಬಂದು ವ್ಲಾಗ್ಸ್ ಎಲ್ಲ ಮಾಡ್ತಾ ಇದ್ದೇನೆ. ಹಾಗೆ ಹಳ್ಳಿ ಸೈಡಲ್ಲೆಲ್ಲ ಮತ್ತೆ ಇರ್ತದೆ ಅಲ್ಲ, ಇದು ಎಂತ ಬೇರೆ ಯಾರಾದರೂ ಹೀಗೆ ಕೇಳಿದರೆ, ನಾವು ನಿಮ್ಮನ್ನು ಯೂಟ್ಯೂಬಲ್ಲಿ ನೋಡಿದ್ದೆ, ಓ ಅವಳು ಅದನ್ನು ಹಾಕಿದಲ್ಲ ಇದನ್ನು ಹಾಕಿದಲ್ಲ, ಆ ಥರ ಎಲ್ಲ ಇರ್ತದಲ್ಲ. ಅದಕ್ಕೋಸ್ಕರ ಇಲ್ಲಿ ಒಂದು ಯಾರು ಹೇಳಲಿಕ್ಕೆ ಕೇಳಲಿಕ್ಕೆ ಯಾರಿಲ್ಲ. ಅಂದರೆ ನನ್ನ ಗಂಡ ಏನೋ ಫುಲ್ ಸಪೋರ್ಟ್ ಇದ್ದಾರೆ ಯೂಟ್ಯೂಬ್ ಚಾನಲಿಗೆ. ಅವರು ಮದುವೆಗಿಂತ ಮುಂಚೆನೇ ಹೇಳಿದರು, ನೀನು ಇವಾಗ ಹೇಗಿದ್ದೀಯಾ ಹಾಗೆ ಇರು, ಯೂಟ್ಯೂಬ್ ಎಲ್ಲ ಕಂಟಿನ್ಯೂ ಮಾಡ್ತಾ ಇರು, ಯೂಟ್ಯೂಬಿಗೆ ಬೇಕಾದಂಥ ಸಪೋರ್ಟ್ ನಾನು ಮಾಡ್ತೇನೆ ಅಂತ. ಒಂದೊಂದು ವೀಡಿಯೋಸಲ್ಲಿ ಅವರು ಇರ್ತಾರೆ, ಒಂದೊಂದು ವೀಡಿಯೋಸಲ್ಲಿ ನಾನೊಬ್ಬಳೇ ಇರ್ತೇನೆ, ಜಾಸ್ತಿ ನಾನೇ ಇರ್ತೇನೆ. ಅವರು ಸಂಡೇ ಮಾತ್ರ ರಜೆ. ಹಾಗೆ ಪ್ಲ್ಯಾನ್ ಮಾಡಿದ್ದೇವೆ, ಸಂಡೇ ಇನ್ನು ರಜೆ ಇರುವಾಗ ಎಲ್ಲಿಯಾದರೂ ಔಟ್ಸೈಡ್ ಯಾವುದಾದ್ರೂ ಒಂದು ಒಳ್ಳೆ ಒಳ್ಳೆ ಲೊಕೇಶನಿಗೆ ಹೋಗಿ ಒಂದು ವೀಡಿಯೋ ಶೂಟ್ ಎಲ್ಲ ಮಾಡಿಕೊಂಡು ಒಂದು ಅಪ್ಲೋಡ್ ಮಾಡಬೇಕಂತ. ಇವಾಗ ಮಳೆಗಾಲ ಅಲ್ಲ, ಹಾಗೆ ಸ್ವಲ್ಪ ಕಷ್ಟ ಆಗ್ತದೆ. ಮತ್ತು ನಿನ್ನೆ ಅಷ್ಟೇ ಕೊಟ್ಟಿಯೂರು ಟೆಂಪಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಅದು ಸಹ ಹೋಗಲಿಕ್ಕೆ ಆಗಲಿಲ್ಲ. ಇನ್ನು ಬರುವ ವರ್ಷನೇ ಹೋಗಬೇಕಷ್ಟೇ. ಇನ್ನು 10 ತಾರೀಕುವರೆಗೆ ಹೋಗ್ಬೋದಂತೆ. 10 ತಾರೀಕಿಗೆ ಹೋಗ್ಬೋದಂತ ಹೇಳಿದರೆ ಅದರಲ್ಲಿ ಲೇಡೀಸಿಗೆ ಹೋಗಲಿಕ್ಕೆ ಆಗೋದಿಲ್ಲ. ಇನ್ನು 30ರವರೆಗೆ ಮಾತ್ರ ಇರುವಂಥದ್ದು ಕೊಟ್ಟಿಯೂರು ಟೆಂಪಲಿಗೆ ಲೇಡೀಸ್ ಎಲ್ಲ ಹೋಗಲಿಕ್ಕೆ. 1 ತಾರೀಕಿಂದ ಮತ್ತು 1 ತಾರೀಕಿಂದ 10 ತಾರೀಕುವರೆಗೆ ಜೆಂಟ್ಸಿಗೆ ಮಾತ್ರ ಅವಕಾಶ ಇರುವಂಥದ್ದು. ತುಂಬ ಅಂದರೆ ತುಂಬ ಆಸೆ ಇತ್ತು ನನಗೆ ಹೋಗಬೇಕು ಅಂತ.
ನಾನು ನನ್ನ ಟೀಮಲ್ಲಿ ಕೂಡ ನಾನು ಹೇಳಿದ್ದೆ, ಎಲ್ಲರೂ ಕೂಡ ಹೋಗುವ, ಅಂದರೆ ಎಲ್ಲಿಯಾದರೂ ಟೂರೆಲ್ಲ ಹೋಗುವಾಗ ಒಬ್ಬರೇ ಅಮೌಂಟೆಲ್ಲ ಹಾಕೋದಕ್ಕಿಂತ, ಮೊದಲೆಲ್ಲ ಅರವಿಂದ್ ಅಣ್ಣ ಒಬ್ಬರೇ ಅಮೌಂಟ್ ಹಾಕ್ತಾಯಿದ್ರು, ನಮ್ಮನ್ನೆಲ್ಲ ದಿಕ್ಕು ಕರ್ಕೊಂಡು ಹೋಗ್ತಾಯಿದ್ರು. ಇವಾಗ ನಾನು ಹೇಳೋದು, ನಾವು ತಿಂಗಳಲ್ಲಿ ಒಂದು ದಿಕ್ಕಿಗೆ ಹೋಗುವ ಎಲ್ಲರೂ, ಅಂದರೆ ಒಂದೊಂದು ಸಾವಿರ ಹಾಕಿದ್ರು ಒಂದು ಐದಾರು ಜನ ಇದ್ದರೆ ಆಗ್ತದಲ್ಲ, ಸುಲಭ ಆಗ್ತದಲ್ಲ ಪೆಟ್ರೋಲ್ ಖರ್ಚು, ಊಟಕ್ಕೆ, ಅದಕ್ಕೆ ಇದಕ್ಕೆ ಅಂತ. ಸಣ್ಣ ಸಣ್ಣ ಇಲ್ಲೇ ನಮಗೆ ಹತ್ತಿರ ಹತ್ತಿರ ಒಂದು 100-200 ಕಿಲೋಮೀಟ್ರಲ್ಲಿ ಒಳ್ಳೊಳ್ಳೆ ಪ್ಲೇಸ್ ಇದೆ. ನಾವು ಹೋಗದಂಥ, ನಾವು ಹೋಗೇ ಇರಲಿಕ್ಕಿಲ್ಲ, ನಮಗೆ ಅಂಥದ್ದೊಂದು ಪ್ಲೇಸ್ ಉಂಟಂತಲೇ ಗೊತ್ತಿರಲಿಕ್ಕಿಲ್ಲ, ಅಂಥ ಪ್ಲೇಸ್ ಎಲ್ಲ ನಮಗೆ ಇದೆ. ಹಾಗೆ ತಿಂಗಳಲ್ಲಿ ಒಂದು ಸರಿ ಹೋಗುವ ಅಂದರೆ ಎಲ್ಲರ ಹತ್ರ ಯೂಟ್ಯೂಬ್ ಚಾನಲ್ ಇದೆ, ನನ್ನ ಹತ್ರ ಇದೆ, ಅರವಿಂದ್ ಅಣ್ಣನ ಹತ್ರ ಇದೆ, ಪ್ರತೀಕ್ಷಾನ ಹತ್ರ ಇದೆ, ಬೇರೆ ಬೇರೆ ಅವರು ಅವರವರು ವೀಡಿಯೋ ಲಾಗ್ಸ್ ಎಲ್ಲ ಮಾಡಿ ಮತ್ತು ಒಂದೇ ದಿನ ಅಪ್ಲೋಡ್ ಮಾಡಬಾರ್ದು. ಮತ್ತು ಅಂಜಲಿ ಹತ್ರ ಇದೆ ಯೂಟ್ಯೂಬ್ ಚಾನಲ್, ಬೇರೆ ಬೇರೆ ದಿನ ಅಪ್ಲೋಡ್ ಮಾಡ್ಬೋದಲ್ಲ, ಹಾಗೆ ಹೇಳಿದ್ದೆ. ಮತ್ತು ಬೈಕಲ್ಲಿ ಸಹ ಹೋಗ್ಬೋದು, ಅಂದರೆ ಬೈಕಲ್ಲಿ ಇವಾಗ ಹೋಗಲಿಕ್ಕೆ ಮಳೆ ಅಲ್ಲ, ಮಳೆಗೆ ಜಾಸ್ತಿ ದೂರ ಡ್ರೈವಿಂಗ್ ಮಾಡಲಿಕ್ಕೆ ಆಗೋದಿಲ್ಲ, ಮತ್ತು ತುಂಬ ಕಷ್ಟ ಅಲ್ಲ ಮಳೆಗೆ. ಹಾಗೆ ಆ ಥರ ಪ್ಲ್ಯಾನ್ ಮಾಡಿದ್ದೆ. ಬಟ್ ಇದು ಎಲ್ಲರೂ ಹೋಗುದಂತ ಸಹ ಇತ್ತು, ಸೊ ಹೋಗಲಿಕ್ಕೆ ಆಗಲಿಲ್ಲ. ನೋಡುವ, ಇನ್ನು ಬರುವ ವರ್ಷ ಆದರೂ ಹೋಗಲಿಕ್ಕೆ ಆಗ್ತದಂತ ನೋಡುವ. ಹಾಗೆ ಇವಾಗ ಒಂದು ರೌಂಡ್ ಫುಲ್ ಕೆಲಸ ಆಯಿತು ಮಾರ್ರೆ. ತುಂಬ ಅಂದರೆ ತುಂಬ, ಅಂದರೆ ನಾನು ಇರಲೇ ಇಲ್ಲಲ್ಲ ಫುಲ್ಲು, ಅಂದರೆ ನಾನಿರುವಾಗ ಅವತ್ತವತ್ತಿದ್ದು ಕೆಲಸ ಅವತ್ತವತ್ತೇ ಮಾಡ್ತಿದ್ದೆ. ಸ್ವಲ್ಪ ಕ್ಲೀನೆಲ್ಲ ಇರಲಿಲ್ಲ ರೂಮ್ಸು ಅದು ಇದು ಅಂತ. ಮತ್ತು ಬಂದೆಲ್ಲ ಕ್ಲೀನ್ ಮಾಡಿದ್ದೆ. ನಿನ್ನೆ ಅಂತೂ ಬರುವಾಗಲೇ ತುಂಬ ಅಂದರೆ ತುಂಬ ತಲೆನೋವಿತ್ತು. ಹಾಗೆ ಬಂದು ಸ್ವಲ್ಪ ಹೊತ್ತು ಮಲಗಿದೆ, ಮಲಗಿ ಮತ್ತೆ ಎದ್ದು ಮೀನು ತಂದಿದ್ವು ಆಯಿತಾ. ಮತ್ತು ಮೀನು ಸಾರು ಮಾಡಿ, ಮೀನು ಮಾತ್ರ ಈಗ ಒಳ್ಳೆಯದೇ ಇರೋದಿಲ್ಲ ಆಯಿತಾ, ಎಂತ ಎಲ್ಲ ಹಾಳಾಗಿತ್ತು ಗೊತ್ತುಂಟಾ. ಅಲ್ಲಿ ನೋಡುವಾಗ ಚಂದ ಇರ್ತದೆ ಅಂಗಡಿಯಲ್ಲಿ, ಪಳ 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 ಅಂತ ಹೊಳಿತಾ ಇರ್ತದೆ. ಇಲ್ಲಿ ಬರುವಾಗ ಎಂತ ಚಂದ ಇರೋದಿಲ್ಲ ಆಯಿತಾ, ಸ್ಮೆಲ್ ಬರ್ತಿತ್ತು ಒಂಥರ, ಇದು ಹಾಳಾದಾಗೆ. ನಮಗೆ ತುಂಬ ಸಿಗಲೇ ಇಲ್ಲ ಮೀನು ಆಯಿತಾ. ಹಾಗೆ ಮೀನು ಸಾರು ಮಾಡಿದ್ದೆ, ಮಾಡಿ ಮೀನು ಸಾರು ಮಾಡಿದ ಮೇಲೆ ಊಟ ಮಾಡಿ ಮತ್ತೆ ಮಲಗಿದ್ದು, ಬೇಗ ಮಲಗಿದ್ದೇನೆ ಆಯಿತಾ. ತುಂಬ ಅಂದರೆ ತುಂಬ ತಲೆನೋವು ಆಗ್ತಾಯಿತ್ತು. ಅದು ನನಗೆ ಒಮ್ಮೊಮ್ಮೆ ಬರ್ತದೆ ಆಯಿತಾ, ತುಂಬ ಟೆನ್ಷನ್ ಮಾಡಿಕೊಂಡ್ರೆ. ಅದು ತಲೆನೋವು ಯಾವ ಥರ ಇರ್ತದೆ ಅಂತ ಹೇಳಿದರೆ ಉಂಟಲ್ಲ, ಅಷ್ಟು ಇಷ್ಟ ಅಲ್ಲ ನನಗೆ. ಯಾವತ್ತೂ ಇದಕ್ಕಿಂತ ಮುಂಚೆ ಸಹ ಒಂದು ಮೂರ್ನಾಲ್ಕು ಸಾರಿ ಆ ಥರ ತಲೆನೋವು ಬರ್ತಿತ್ತು ಆಯಿತಾ. ಅಂದರೆ ತುಂಬ ಡೀಪಾಗಿ ನಾನು ಟೆನ್ಷನ್ ಮಾಡಿಕೊಂಡ್ರೆ ಆ ಥರ ಎಲ್ಲ ಆಗ್ತದೆ ನನಗೆ. ಹಾಗೇ ಅದು ಬೆಳಿಗ್ಗೆ ಆಗುವಾಗ ಕಮ್ಮಿ ಆಯಿತು. ಇದು ಮೂವೆಲ್ಲ ಹಾಕಿ ಗಟ್ಟಿ ಬಟ್ಟೆ ಕಟ್ಟಿ ಮಲಗಿದ್ದೆ. ಕಣ್ಣಲ್ಲಿ ಇಷ್ಟಿಷ್ಟು ದಪ್ಪ ಆಗಿತ್ತು. ಇವಾಗ ಸಹ ತುಂಬ ಸ್ವಲ್ಪ ಸ್ವಲ್ಪ ದಪ್ಪ ಇದೆ ಇಲ್ಲೆಲ್ಲ. ಹಾಗೆ ಈಗ ಕಮ್ಮಿ ಆಯಿತು. ಹಾಗೆ ನನಗೆ ಯಾವ ಥರ ಆಗ್ತಿದೆ ಅಂತ ಹೇಳಿದರೆ, ನನಗೆ ವೀಡಿಯೋಸ್ ಎಲ್ಲ ನನಗೆ ಯೂಟ್ಯೂಬಲ್ಲೆಲ್ಲ ಹಾಕದಿದ್ದರೆ, ಅಂದರೆ ಯೂಟ್ಯೂಬು ಸರಿ ಮೇಂಟೈನ್ ಮಾಡುವವರಿಗೆ ಗೊತ್ತಿರ್ತದೆ ಯೂಟ್ಯೂಬನ್ನು ಯಾವ ಥರ ನಾವು ನೋಡ್ಕೊಂಡಿರಬೇಕು. ಅಂದರೆ ಯೂಟ್ಯೂಬಿದ್ದು ಇನ್ಸೈಟ್ ಎಲ್ಲ ಕೆಳಗೆ ಒಮ್ಮೆ ಬಿದ್ದರೆ ಮತ್ತೆ ರೀಚ್ ಆಗೋದೇ ಇಲ್ಲ, ತುಂಬ ಅಂದರೆ ತುಂಬ ಕಷ್ಟ ಆಗ್ತದೆ. ಇವಾಗ ನನಗೆ ಎವರೇಜ್ ಒಂದು 4000 ಆದರೂ ವ್ಯೂಸ್ ಆಗ್ತದೆ ಆಯಿತಾ, ಒಂದೊಂದು ವೀಡಿಯೋ ನಾನು ಡೈಲಿ ಹಾಕ್ತೇನಲ್ಲ, ಹಾಗೆ ಅಷ್ಟಾದರೂ ಆಗ್ತದೆ. ಮತ್ತು ನಾವು ಒಂದು ವಾರ 2 ವಾರ ಎಲ್ಲ ಹಾಕದಿದ್ದರೆ ವೀಡಿಯೋಸು 500 ವ್ಯೂಸು, 600 ವ್ಯೂಸ್ ಅಷ್ಟೇ ಆಗೋದು ಉಂಟಲ್ಲ. ಅದು ಜಾಸ್ತಿ ಆದರೆ ಮಾತ್ರ ನಮಗೆ ಎಂತಾದರೂ ಅದರಲ್ಲಿ ಸಿಗೋದು, ಇಲ್ಲದಿದ್ದರೆ ಎಂತ ಇಲ್ಲ. ನಾನು ಒಂದೊಂದು ವೀಡಿಯೋಸ್ ಉಂಟಲ್ಲ, ಕಮ್ಮಿ ಒಂದು 15,000 ಆದರೂ ಓಡಬೇಕು ಅಂತ ನನಗೆ ಆಸೆ ಆಯಿತಾ. ಹಾಗೆ ಟ್ರೈ ಮಾಡ್ತಾ ಇದ್ದೇನೆ. ನಮಗೆ ಒಮ್ಮೆಲೆ ಗ್ರೋತ್ ಆಗೋದಿಲ್ಲಲ್ಲ, ಅದಕ್ಕೋಸ್ಕರ ಇದು ಕಾಯ್ತಾ ಇದ್ದೇನೆ, ಯಾವತ್ತಾದರೂ ನಂದು ಪೇಜ್ ಒಂದು ಎತ್ತರಕ್ಕೆ ಬೆಳೀತದೆ ಅಂತ. ಹಾಗೆ ನಾನು ಯಾವತ್ತೂ ಮಾಡಬೇಕಿತ್ತು ಯೂಟ್ಯೂಬ್ ಚಾನಲ್, ತುಂಬ ಲೇಟ್ ಆಯಿತು ಅಂತ ಅಂದ್ಕೊಳ್ತೀನಿ ನಾನು. ಯಾಕಂದರೆ ನಾವು ತುಂಬ ಅಂದರೆ ತುಂಬ ಕೆಲಸ ಮಾಡಿದ್ದೇವೆ. ಒಬ್ಬೊಬ್ಬರು ಕಮೆಂಟ್ ಹಾಕ್ತಾರೆ, ನೀವು ಸಮಾಜಕ್ಕೆ ಏನಾದರೂ ಒಳ್ಳೆಯ ಸಂದೇಶ ಕೊಡುವಂಥದ್ದು ವೀಡಿಯೋಸ್ ಹಾಕಿ, ನಿಮ್ಮ ಮನೆಯಲ್ಲಿ ಅದು ಮಾಡಿದೆ ಇದು ಮಾಡಿದೆ ಅದೆಲ್ಲ ಯಾಕೆ ಹಾಕ್ತೀರಾ ಅಂತ. ಸಮಾಜಕ್ಕೆ ಆಗುವಂಥ ತುಂಬ ಕೆಲಸ ಅಂದರೆ ತುಂಬ ಕೆಲಸ ಮಾಡಿದ್ದೇವೆ ನಾವು. ತುಂಬ ಶಾಲೆಗಳಲ್ಲಿ ಹೋಗಿ ಕೆಲಸ ಮಾಡಿದ್ದೇವೆ ಆಯಿತಾ. ಮತ್ತು ಎಂತೆಲ್ಲ ಕೆಲಸ ಅಂತ ಹೇಳಿದರೆ ಗಾರ್ಡನ್ ಇದು ಅದು ಇದು ಅಂತ. ಒಂದು ಶಾಲೆಯಲ್ಲಿ, ಅಲ್ಲಿ ಸೋಣಂದೂರು ಶಾಲೆಯಲ್ಲಿ ಎಷ್ಟು ಕೆಲಸ ಮಾಡಿದ್ದೇವೆ, ನೈಟ್ ಡೇ ಅಂತೇಳಿ ಉಂಟಲ್ಲ, ನಮ್ಮ ಟೀಮಿನವರು ಅಷ್ಟು ಇಷ್ಟ ಅಲ್ಲ, ತುಂಬ ಅಂದರೆ ತುಂಬ ಕೆಲಸ ಮಾಡಿದ್ದೇವೆ ನಾವು. ಇವಾಗ ಹಾಗೆ ಇದಕ್ಕೆ ಎಂತ ಸಮಾಜಕ್ಕೆ ಅದಕ್ಕೆ ಇದಕ್ಕೆ ಅಂತೆಲ್ಲ ಹೋಗಲಿಕ್ಕೆ ಆಗೋದಿಲ್ಲ. ಮಾಡಿದ್ದು ಸಾಕು, ಎಷ್ಟು ಮಾಡಿದರೂ ಇಷ್ಟ ಅಂತಲೇ ಉಂಟು. ಮಾಡಿದ ಎಷ್ಟು ನಾವು ಒಳ್ಳೆ ಕೆಲಸ ಮಾಡ್ತೇವ, ನಮಗೆ ಅಷ್ಟೇ ನೋವೇ ಜಾಸ್ತಿ ಸಿಗೋದು ಸಮಾಜದಲ್ಲಿ ಸಹ. ಇದು ಯಾಕೆ ಹೇಳ್ತೇನೆ ಅಂತೇಳಿ ಗೊತ್ತಾಗಿರ್ಬೋದು, ಅದನ್ನು ಬಿಡಿಸಿ ನಾನು ಹೇಳುವುದಿಲ್ಲ. ಮತ್ತು ಸೋಷಿಯಲ್ ಮೀಡ್ಯಾದಲ್ಲಿ ಮಾತಾಡುವಾಗ ಸಹ ಸ್ವಲ್ಪ ನಾವು ಜಾಗ್ರತೆಯಾಗಿರಬೇಕು. ಯಾಕಂದರೆ ಎಲ್ಲಿ ಸಣ್ಣ ತಪ್ಪು ಸಿಗ್ತದೆ ಅಂತ ಒಬ್ಬೊಬ್ಬರು ಕಾಯ್ತಾ ಇರ್ತಾರೆ. ಮೊನ್ನೆ ಅಷ್ಟೇ ನಾನು ಗೈಸ್ ಗೈಸ್ ಅಂತ ನಾನು ಹೇಳ್ತಿದ್ದೆ ನನ್ನ ಲಾಗಲ್ಲಿ. ಅದಕ್ಕೆ ತುಂಬ ಗ್ಯಾಸ್ ಹಾಯ್ ಗ್ಯಾಸ್ ಅದೆಂತ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ರು. ಅದು ಬೇಡ ಅಂತೇಳಿ ನಮಸ್ತೆ ಕರ್ನಾಟಕ, ಹೇಗಿದ್ದೀರಾ ಎಲ್ಲರೂ, ಆ ಥರ ನಾನು ಮಾತಾಡ್ತಿದ್ದೆ ಆಯಿತಾ ಒಂದೆರಡು ವೀಡಿಯೋದಲ್ಲಿ. ಅದರಲ್ಲಿ ನೀನು ಕರ್ನಾಟಕದಲ್ಲಿ ಮಾತ್ರ ಇರೋದಾ, ಹಾಗೆ ಹೀಗೆ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಯಾವ ಥರ ಮಾತಾಡಬೇಕು, ಯಾವ ಥರ ಹೇಳಬೇಕಂತ ಗೊತ್ತಾಗ್ತಿಲ್ಲ. ಇಷ್ಟಂದರೆ ಇಷ್ಟು ಮೆಸೇಜ್ ಹಾಕಿದ್ರು ಅಂತ ಹೇಳಿದರೆ, ಮತ್ತು ನಾನು ಅದನ್ನು ಅಂದರೆ ಒಬ್ಬ ಮೆಸೇಜ್ ಹಾಕಿದ್ದಕ್ಕೆ ಅದಕ್ಕೆ ನಾಲ್ಕೈದು ಜನ ರಿಪ್ಲೈ ಮಾಡಿದರು ಆಯಿತಾ. ನಂಗೆ ತುಂಬ ಖುಷಿ ಆಯಿತು, ನನಗೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಮನೆಯವರ ನಿಮ್ಮ ಮನೆ ಮಗಳ ಥರ ಸಪೋರ್ಟ್ ಮಾಡ್ತಾಯಿದ್ದೀರ ಅಂತೇಳಿ ತುಂಬ ಖುಷಿ ಆಯಿತು. ಮತ್ತು ನಾನೇನು ರಿಪ್ಲೈ ಮಾಡಲಿಕ್ಕೆ ಹೋಗಲಿಲ್ಲ. ಮತ್ತು ಇದೆಲ್ಲ ಬೇಡ ಪೇಜಲ್ಲಿ ಇರೋದು ಮೆಸೇಜೆಲ್ಲ ಅಂತ ಹೇಳಿಕೊಂಡು ನಾನು ಅದನ್ನು ಡಿಲೀಟ್ ಮಾಡಿದೆ ಆಯಿತಾ. ಹಾಗೆ ನೋಡುವ, ನಿಮಗೆ ಆದಷ್ಟು ನಾನು ಒಳ್ಳೊಳ್ಳೆ ಲಾಗ್ಸ್, ಅಂದರೆ ಹೊರಗೆ ಹೋಗಿ ಒಳ್ಳೊಳ್ಳೆ ಪ್ಲೇಸ್ ಎಲ್ಲ ತೋರಿಸ್ತೀನಿ ನಾನು. ಇವಾಗ ಸಂಡೇ ಸಂಡೇ ಆದರೂ ನಾನು ಈಗ ಒಂದು ತಿಂಗಳಲ್ಲಿ 4 ಸಂಡೇ ಇರ್ತದಲ್ಲ, ಒಂದು ಸಂಡೇ ಮನೆಗೆ ಹೋಗಿ ಬರ್ತೇವೆ, ಮತ್ತು 3 ಸಂಡೇ ನಾವೆಲ್ಲಿಯಾದರೂ ಟ್ರಿಪ್ ಪ್ಲ್ಯಾನ್ ಮಾಡ್ತೇವೆ, ಯಾವುದು ಒಳ್ಳೆಯದು ಪ್ಲೇಸ್ ಇದೆ ಅಂತ. ನಿಮಗೆ ಕೂಡ ಯಾವುದಾದ್ರೂ ಒಳ್ಳೆ ಪ್ಲೇಸ್ ಇದೆ, ಈ ಪ್ಲೇಸ್ ಇದೆ ಬಂದು ಲಾಗ್ ಮಾಡಿ ಅಂತೇಳಿ ಕಮೆಂಟ್ ಆಗಿ. ಖಂಡಿತವಾಗ್ಲೂ ಅಲ್ಲಿ ಅದು ಲೊಕೇಶನ್ ಎಲ್ಲ ಗೂಗಲಲ್ಲೆಲ್ಲ ನೋಡಿ, ಪ್ಲೇಸ್ ಎಲ್ಲ ನೋಡಿ ಯಾವ ಥರ ಇದೆ ಅಂತ ಇಷ್ಟ ಆದರೆ ಖಂಡಿತ ಕೂಡ ನಾನು ಮಾಡ್ತೇನೆ. ಓಕೆ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ thank you so much, bye bye.